ಕುಂಚನೂರು ರಸ್ತೆಯ ಭೂಮಿಕಾ ನಗರದ ಜನತೆಯ ಗೋಳು ಕೇಳೋರಿಲ್ಲ ಹೇಳೋರಿಲ್ಲ. ಮಳೆ ನೀರು ನಿಂತು ಕೆರೆಯಂತಾದ ರಸ್ತೆ, ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿ ವಾಸಿಸುತ್ತಿರುವ ಜನ. ವರ್ಷದಿಂದ ಮನವಿ ಮಾಡಿದ್ರು ತಿರುಗಿಯೂ ನೋಡದ ಅಧಿಕಾರಿಗಳು. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸ್ಥಳೀಯರ ಆಕ್ರೋಶ. ಎಸ್ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ಕುಂಚನೂರು ರಸ್ತೆಯ ಭೂಮಿಕಾ ನಗರದ ಜನತೆಯ ಪರಿಸ್ಥಿತಿ ಇದು. ರಸ್ತೆಯಲ್ಲಿ ಮಳೆ ನೀರು ನಿಂತು ಕೆರೆಯಂತೆ ಕಾಣ್ತಾ ಇದೆ. ಇನ್ನು ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿ ಅಲ್ಲಿಯ ಜನ ವಾಸಿಸ್ತಾ ಇದ್ದಾರೆ. ವರ್ಷದಿಂದ ಹಲವಾರು ಬಾರಿ ಈ ಕುರಿತು ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಕೂಡ ಅಧಿಕಾರಿಗಳು ಈ ಕಡೆ ಗಮನವನ್ನು ಹರಿಸ್ತಾ ಇಲ್ಲ. ಇನ್ನು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸ್ಥಳೀಯರು ಇದೀಗ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ರಸ್ತೆಯನ್ನ ಸರಿ ಮಾಡಬೇಕು, ಕೆರೆಯಂತೆ ಕಾಣ್ತಾ ಇದೆ ಮಳೆ ನೀರು ಬಂದ್ರೆ ಅನ್ನೋ ಒಂದು ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ನೀರಿನಲ್ಲೇ ಜನರ ಓಡಾಟ ಅಲ್ಲಿ ಆರಂಭವಾಗಿದೆ. ಶಾಲಾ ಮಕ್ಕಳಿಗೆ, ವಾಹನ ಸವಾರರಿಗೆ ನಿತ್ಯ ರಸ್ತೆಯಲ್ಲಿ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಸಾರ್ವಜನಿಕರ ಸಮಸ್ಯೆಗೆ ಸ್ಪಂದಿಸ್ತಾರ ಅನ್ನೋದನ್ನ ಕಾದು ನೋಡಬೇಕಾಗಿದೆ. AGASTYA TIMES ಸದಾ ನಿಮ್ಮೊಂದಿಗೆ.
ಭೂಮಿಕಾ ನಗರ ರೀ, ಮೂರನೇ ನಂಬರ್ ವಾರ್ಡ. ವಾರ್ಡಿಂದ ಈ ಸ್ಥಿತಿ ಐತೆ ನೋಡ್ರಿ. ನೀರು ಎಲ್ಲ ಕಡೆ ನಿಂದಿರ್ತೈತಿ, ನೀರು ಹೋಗಾಕ ಜಾಗನೇ ಇಲ್ಲ, ಗಟ್ರ ಅಂಕ್ರ ಮೊದ್ಲೇ ಇಲ್ಲ. ಆಮ್ಯಾಗ ಇಲ್ಲಿ ನಮಗೆ ಹೋಗಾಕ ಬರಾಕ ಭಾಳ ತ್ರಾಸ ಆಗೈತ್ರಿ. ಸಾಲಿ ಹುಡುಗರು ಆತು, ಮನ್ಯಾಗ ಇಷ್ಟಿಷ್ಟು ಸಣ್ಣ ಸಣ್ಣ ಹುಡುಗರು ಅದಾವ್ರಿ. ಮನೆ ಸರಿ ಹುಡುಗರಿಗೆಲ್ಲ ಡೆಂಗು ಜ್ವರ ಬಂದು ನಮ್ಮ ಮನೆಗಳ್ದಾಗ ಇದ್ದದ್ ರೊಕ್ಕ ಎಲ್ಲ ಅದಕ್ಕೆ ದವಾಖಾನಿಗೆ ಹಾಕೋದಾಗೈತಿ. ಈ ವಾರ್ಡ್ ಮೆಂಬರ್ ಯಾರು ಅದಾರ ಅನ್ನೋದು ನಮ್ಗೆ ಪಕ್ಕ ಗೊತ್ತಿಲ್ಲ. ಗೊತ್ತಿದ್ರು ಅವ್ರ ಮನೆ ಎಲ್ಲಿ ಐತೆ ಅನ್ನೋದು ಗೊತ್ತಿಲ್ಲ. ಇನ್ನು ಅವ್ರ ಮನೆಗೆ ಹೋಗ್ಬೇಕಾದ್ರೆ ಚಸ್ಮಾ ಹಾಕೊಂಡು, ಬೆಳಕಿನಾಗ ಚಸ್ಮಾ ಹಾಕೊಂಡು ಬ್ಯಾಟ್ರಿ ಹಿಡ್ಕೊಂಡು ಹೋಗ್ಬೇಕು ಹುಡ್ಕ್ಯಾಡಕ್ರಿ. ಡೈಲಿ ಇದೇ ಸಮಸ್ಯೆ ನೋಡ್ರಿ. ಮಳೆಗಾಲ ಬತ್ತಂದ್ರೆ ನಮಗೆ ಜೀವ ಎಲ್ಲ ಕೈ ಇಟ್ಕೊಂಡು ತಿರ್ಗಾಡ್ಬೇಕ್ರಿ. ಈಗ ಒಂದು ಎರಡು ವರ್ಷದಿಂದ ಇದು ಹಣೆ ಬರ ಐತ್ರಿ. ಇಲ್ಲಿ ಹುಡುಗರು ಸಾಲಿಗೆ ಹೋಗಂಗಿಲ್ಲ, ಬರಂಗಿಲ್ಲ. ಹೋಗ್ಬೇಕಾದ್ರೆ ಬರ್ಬೇಕಾದ್ರೂ ಎಲ್ಲ ಚಪ್ಪಲ ರಾಡಿ ಎಲ್ಲ ಸ ಒಂದೊಂದು ಮಾಡಿ ನನ್ನ ಮಗ ಬಿದ್ದು ಕಾಲು ನೋವು ಮಾಡ್ಕೊಂಡು ಎಲ್ಲ ಸ ಇನ್ಫಾರ್ಮ್ ಅದು ಎಲ್ಲ ರಾಡಿ ಮಾಡ್ಕೊಂಡು ಹೋಗ್ಯಾರ. ಎಷ್ಟು ಸರಿ ಮುನ್ಸಿಪಾಲ್ಟಿಗೆ ಹೋದ್ರು ಯಾರೂ ಕೇಳ್ತಾ ಇಲ್ಲ. ಆಮೇಲೆ ಮ್ಯಾಲೆ ನಿಮ್ಗೆ ಹೇಳ್ಬೇಕಂದ್ರೆ ಈಗ ಹೋದ ವರ್ಷ ಮೂರು ಡೆಂಗು ಎರಡು ಕಾಲ್ರಾ ಅದು ಆಗಿ ನಮಗೂ ಭಾಳ ಪರಿಸ್ಥಿತಿ ಹದಗೆಟ್ಟದ ರೀ. ನನ್ನ ಹಿಂದೆ ಕಾಣೋದು ಇದೊಂದು ಲೈಟ್ ಕಂಬ ಅದ ರೀ ಇಲ್ಲಿ. ಅದು ಕಂಬಕ್ಕೆ ಯಾವತ್ತೂ ನೀರು ನಿಂದಿರ್ತಾವೆ ರೀ. ನಾಳೆ ಏನಾರ ಶಾರ್ಟ್ ಸರ್ಕ್ಯೂಟ್ ಆಗಿ ಏನಾರೇ ಆಗಿ ಯಾರ್ದಾರ ಜೀವ ಹೋದ್ರೆ ಯಾರು ಜವಾಬ್ದಾರಿ? ಮುನ್ಸಿಪಾಲ್ಟಿ ಹೇಳಿದ್ರು ಯಾರೂ ಕೇರ್ ಮಾಡ್ತಾ ಇಲ್ಲ ರೀ. ಡೈಲಿ ಇಷ್ಟು ನೀರು ನಿಂದಿರ್ತಾವೆ, ನಮ್ಮ ಮನ್ಯಾಗ ಕೂಡಾಕ ಆಗವಲ್ಲ, ಅಷ್ಟು ನೊಣ ಅಷ್ಟು ಸೊಳ್ಳೆ ಬರಾಕತ್ತೇವೆ ರೀ. ಇದೊಂದು ಭೂಮಿಕಾ ನಗರದ ಒಂದು ಸಮಸ್ಯೆ ಯಾರು ಬಂದು ಪರಿಹಾರ ಮಾಡಿ ಕೊಟ್ಬಿಟ್ರಿ. ಮುನ್ಸಿಪಾಲ್ಟಿ ಡೈಲಿ ಹೋಗ್ತೀವಿ, ಯಾರೂ ಏನೂ ಹೇಳಂಗೇ ಇಲ್ಲ.
ನೀವು ನಿಮ್ಮ ಮೆಂಬರ್ ಅವ್ರಿಗೆ ಹೇಳ್ಬೇಕ್ರಲ್ಲ, ನಗರಸಭೆ ಸದಸ್ಯರಿಗೆ.
ಅವ್ರ ಮೆಂಬರ್ ಯಾರು ಅದಾರೋ ಎಲ್ಲಿ ಕೊಳ್ಳಾಗ ಚರ್ಬಿ ಕಟ್ಕೊಂಡು ಏನು ಹುಡ್ಕ್ಯಾಡ್ಕೊತ ಹೋಗೋದು ಅದು ಒಂದೇ ಉಳ್ದದ್ರಿ. ಇನ್ನು ಬಂದು ಅವ್ರು ಬಂದು ನೋಡ್ಬೇಕಲ್ಲ. ಓಟ್ ಹಾಕಿಸ್ಕೋಬೇಕಾರೆ ಎಲ್ಲರ ಮನೆಗೆ ಬಂದು ಕಾಲು ಬಿದ್ದು ಹೋಕ್ಕಾರ. ಓಟ್ ಹಾಕಿದ ಮೇಲೆ ಬಂದು ನಿಮ್ಗೆ ಏನು ಸಮಸ್ಯೆ ಐತೆ ಅಂತ ಕೇಳಾಕ ಯಾರೂ ರೆಡಿನೇ ಇಲ್ಲಲ್ಲ. ಅಲ್ಲಿ ಪರಿಸ್ಥಿತಿ ನಮಗೆ ಬಂದೈತಿ. ಯಾರು ಏನು ಮಾಡ್ತೀರಿ ಒಟ್ಟು ಬಂದು ಈ ರೋಡ್ ಒಂದು ಮಾಡಿಕೊಟ್ಟು ನಮಗೆ ನೀರು ಹರಿದು ಹೋಗಂಗೆ ಅಷ್ಟು ವ್ಯವಸ್ಥೆ ಮಾಡಿಕೊಟ್ಬಿಟ್ರಿ. ಇಲ್ಲಿ ಮಧ್ಯೆ ಒಂದು ಲೈಟ್ ಕಂಬ ಐತ್ರಿ. ನೀರು ಬಂದಾಗ ಇವತ್ತು ಶಾರ್ಟ್ ಸರ್ಕ್ಯೂಟ್ ಆಗಿ ಯಾರಿಗೆ ಏನಾರ ಆತಂದ್ರೆ ಯಾರ ಮೇಲೆ ಯಾರ ಮನೆಗೆ ಯಾರು ಜವಾಬ್ದಾರಿ ಹಾಕಾರ್ರಿ. ಅದನ್ನೊಂದು ಬಂದು ಸರಿಯಾಗಿ ಕೆ ಬಿದವ್ರು ಬಂದು ಅದನ್ನು ಅದನ್ನು ಯಾವ ಜಾಗಕ್ಕೆ ಹಾಕ್ಬೇಕು ಆ ಜಾಗಕ್ಕೆ ಹಾಕಿಸಿ ಕರೆಕ್ಟಾಗಿ ಮಾಡಿಕೊಟ್ಬಿಡ್ರಿ. ಯಾವ ಅನಾಹುತ ಆಗ್ಲಾರ್ದಂಗೆ ನೋಡ್ಕೋರ ಆತು ಅಷ್ಟೆ.
ನಿಮ್ಮ ಹೆಸರು?
ಆಮೇಲೆ ನಮ್ಮ ಹೆಸ್ರು ಜಯಶ್ರೀ ಕುಂಬಾರ ಅಂತ.